ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಚಿನ್ ಬೆಕ್ಕ. ನಾನು ಆಕಸ್ಮಿಕವಾಗಿ ಭೇಟಿ ಕೊಟ್ಟಂತಹ ಒಂದು ಗ್ರಾಮ ಸಂತೆ ಶಿವರ. ಸಂತೆ ಶಿವರ ಐತಿಹಾಸಿಕ ದೃಷ್ಟಿಯಿಂದಲೂ ಸಾಹಿತ್ಯದ ದೃಷ್ಟಿಯಿಂದಲೂ ಈ ನಾಡಿನಲ್ಲಿ ಹೆಸರನ್ನು ಪಡೆದಿರ್ತಕ್ಕಂತಹ ಒಂದು ಪ್ರಮುಖ ಗ್ರಾಮವಾಗಿದೆ. ಈ ಗ್ರಾಮದಲ್ಲಿ ಒಂದು ಪಾಳು ಬಿದ್ದ ಐತಿಹಾಸಿಕ ದೇವಾಲಯವಿದೆ. ಈಗ ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದೇ ನಾಡು ಕಂಡಂತಹ ಶ್ರೇಷ್ಠ ಸಾಹಿತಿಗಳಾಗಿರ್ತಕ್ಕಂತಹ ಇತ್ತೀಚೆಗೆ ನಿಧನರಾಗಿರ್ತಕ್ಕಂತಹ ಎಸ್.ಎಲ್. ಭೈರಪ್ಪನವರು ಬೆಳೆದಂತಹ ಮನೆ. ಈಗ ಈ ಮನೆಯನ್ನು ಕೆಡವಿ ಅಲ್ಲಿ ಗೌರಮ್ಮ ಸ್ಮಾರಕ ಟ್ರಸ್ಟ್ ಎಂಬತಕ್ಕಂತಹ ಹೆಸರಿನಲ್ಲಿ ಒಂದು ಗ್ರಂಥಾಲಯವನ್ನಾಗಿ ಮಾಡಲಾಗಿದೆ. ಈ ಗ್ರಂಥಾಲಯದ ಎದುರು ಭಾಗದಲ್ಲಿರ್ತಕ್ಕಂಥದ್ದೇ ಪ್ರಾಚೀನ ಪಾಳು ಬಿದ್ದ ಒಂದು ದೇವಾಲಯ. ಈ ದೇವಾಲಯ ಸಂಪೂರ್ಣ ವಿನಾಶದ ಅಂಚಿನಲ್ಲಿದ್ದು ಅದರ ಪರಿಸ್ಥಿತಿ ಹೇಗಿದೆ ಎಂಬತಕ್ಕಂಥದ್ದನ್ನು ನಾನು ನಿಮಗೆ ತೋರಿಸ್ತೇನೆ. ಸ್ನೇಹಿತರೆ, ಈ ದೇವಾಲಯ ವೈಷ್ಣವ ದೇವಾಲಯವಾಗಿದ್ದು ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಸುಮಾರು 7 ಶಾಸನಗಳು ಕೂಡ ಇರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಈ ದೇವಾಲಯ ಲಕ್ಷ್ಮೀನಾರಾಯಣ ದೇವಾಲಯವಾಗಿದ್ದು ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಹಾನಿಗೊಳಗಾಗಿರ್ತಕ್ಕಂಥದ್ದು. ಅಲ್ಲಲ್ಲೇ ಮುರಿದು ಬಿದ್ದಂತಹ ಶಿಲ್ಪಗಳು ಗತಕಾಲದ ಚರಿತ್ರೆಯನ್ನು ಹೇಳುವ ಜೀವಂತ ಸಾಕ್ಷಿಗಳಾಗಿವೆ. ಇಂತಹ ಶಿಲ್ಪಗಳನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ. ಈ ಕಲ್ಲಿನ ಮಂಟಪದ ಒಳಭಾಗದಲ್ಲಿ ಬಿದ್ದು ಹೋಗಿರ್ತಕ್ಕಂತಹ ಗರ್ಭಗುಡಿಯ ಭಾಗದಲ್ಲಿ ಒಂದು ವೈಷ್ಣವ ಶಿಲ್ಪ, ಕೇಶವನ ಶಿಲ್ಪ ಕಾಣಬರುತ್ತದೆ. ಈ ಮಂಟಪದ ಮೇಲ್ಭಾಗ ಎಲ್ಲವೂ ಸಹ ಸಂಪೂರ್ಣ ಶಿಥಿಲಾವಸ್ಥೆಯನ್ನು ತಲುಪಿರ್ತಕ್ಕಂಥದ್ದನ್ನು ನೀವು ಇಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಗರ್ಭಗುಡಿಯ ಅಕ್ಕಪಕ್ಕದಲ್ಲಿ ದ್ವಾರಪಾಲಕರ ವಿಗ್ರಹಗಳನ್ನು, ಶಿಲ್ಪಗಳನ್ನು ಕೆತ್ತಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಗರ್ಭಗುಡಿಯ ಒಳಭಾಗದಲ್ಲಿ ಈ ಕೇಶವನ ಶಿಲ್ಪವನ್ನು ನೀವು ಈಗ ಗಮನಿಸ್ಬೋದು. ಸುತ್ತಲೂ ಬಿದ್ದು ಹೋಗಿರ್ತಕ್ಕಂತಹ ಕಲ್ಲಿನ ಕಂಬಗಳು, ಬೆಳೆದಿರ್ತಕ್ಕಂತಹ ಬೇಲಿಗಳು, ಅಲ್ಲಲ್ಲೇ ಚಿಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂತಹ ಕಸದ ರಾಶಿಯ ಒಳಗಡೆ ಪ್ರಾಚೀನ ಕಾಲದ ಗತವೈಭವವನ್ನು ಕಂಡಂತಹ ಒಂದು ಶಿಲ್ಪ ಅನಾಥವಾಗಿರುವುದು ದುರದೃಷ್ಟವೇ ಸರಿ. ಹೀಗೆ ಗತಕಾಲದ ನೂರಾರು ಸಾವಿರಾರು ವರ್ಷಗಳ ಚರಿತ್ರೆಯನ್ನು ಹೊಂದಿರತಕ್ಕಂತಹ ಇಂತಹ ದೇವಾಲಯಗಳು ಈ ರೀತಿ ಅನಾಥವಾಗಿ ವಿನಾಶದ ಅಂಚಿನಲ್ಲಿರುವುದಕ್ಕೆ ಯಾರು ಹೊಣೆ? ಇದನ್ನು ಸರ್ಕಾರದವರಾಗಲಿ, ಸ್ಥಳೀಯರವರಾಗಲಿ, ಊರಿನ ಯುವಕರಾಗಲಿ ಅಥವಾ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರ್ತಕ್ಕಂತಹ ಅಧಿಕಾರಿಗಳಾಗಲಿ ಇದನ್ನು ರಕ್ಷಿಸದೇ ಇರತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಸ್ನೇಹಿತರೆ, ಈ ಗರ್ಭಗುಡಿಯ ಮೂಲ ವಿಗ್ರಹ 2 ಪಾಣಿಪೀಠಗಳ ಮೇಲೆ ಇರ್ತಕ್ಕಂಥದ್ದನ್ನು ಕಾಣ್ಬೋದು. ಆ 2 ಪಾಣಿಪೀಠಗಳು, ಒಂದು ಪಾಣಿಪೀಠ ಬೇರೆಯದಾಗಿರ್ತಕ್ಕಂಥದ್ದು, ಅದರ ಮೇಲೆ ತಂದು ಈ ಶಿಲ್ಪವನ್ನು ನಿಲ್ಲಿಸಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಈ ಪಾಣಿಪೀಠದ ಕೆಳಭಾಗದಲ್ಲಿರ್ತಕ್ಕಂಥದ್ದೇ ಮೂಲ ಪಾಣಿಪೀಠ. ಅದರಲ್ಲಿ ವಿಷ್ಣುವಿನ ವಾಹನ ಗರುಡವನ್ನು ಕಾಣ್ಬೋದು. ಅದರ ಮೇಲೆ ಮತ್ತೊಂದು ಪಾಣಿಪೀಠವನ್ನು ಇರಿಸಲಾಗಿದೆ. ಅದರ ಮೇಲೆ ಇರ್ತಕ್ಕಂಥದ್ದೇ ಒಂದು ಸುಂದರವಾಗಿರ್ತಕ್ಕಂತಹ ಕೇಶವನ ವಿಗ್ರಹ. ಶಿಲ್ಪ ಸುಮಾರು 5 ಅಡಿ ಎತ್ತರವಿರ್ತಕ್ಕಂತಹ, 4 ಅಡಿ ವಿಸ್ತೀರ್ಣವನ್ನು ಹೊಂದಿರತಕ್ಕಂತಹ ಒಂದು ಶಿಲ್ಪ. ಅಕ್ಕಪಕ್ಕದಲ್ಲಿ ಸ್ತ್ರೀಯರ ಶಿಲ್ಪಗಳನ್ನು ಕೆತ್ತಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಈ ಶಿಲ್ಪದ ಕೆಲವು ಭಾಗಗಳು ಸಹಜವಾಗಿಯೋ ಅಥವಾ ಯಾರ ಕೈಗೋ ಸಿಕ್ಕಿ ನಾಶವಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಈ ಶಿಲ್ಪದ ಎರಡೂ ಕೈಗಳು ತುಂಡರಿಸಿರ್ತಕ್ಕಂತಹ ರೀತಿಯಲ್ಲಿ ನೀವು ಕಾಣಬಹುದು. ಮತ್ತೆ ಎರಡು ಕೈಗಳಲ್ಲಿ ಶಂಖ ಮತ್ತು ಚಕ್ರವನ್ನು ಹಿಡಿದಿರ್ತಕ್ಕಂತಹ ರೀತಿಯಲ್ಲಿ, ಸುತ್ತಲೂ ಸಹ ಪ್ರಭಾವಳಿಯನ್ನು ಹೊಂದಿರತಕ್ಕಂತಹ ರೀತಿಯಲ್ಲಿ ಶಿಲ್ಪವನ್ನು ಕಾಣಬಹುದು. ಶಿಲ್ಪದ ಮುಖವನ್ನು ಸಂಪೂರ್ಣವಾಗಿ ವಿರೂಪಗೊಳಿಸಿರ್ತಕ್ಕಂಥದ್ದನ್ನು ಸಹ ನೀವಿಲ್ಲಿ ಗಮನಿಸಬಹುದು. ಶಿಲ್ಪದ ಪ್ರಭಾವಳಿ ಅಕ್ಕಪಕ್ಕದಲ್ಲಿ ಅಲಂಕಾರಿಕ ಕಂಬಗಳ ಕೆತ್ತನೆಯನ್ನು ಕಾಣಬಹುದು. ಹೀಗೆ ಗತಕಾಲದಲ್ಲಿ ಐತಿಹಾಸಿಕ ಗತವೈಭವವನ್ನು ಹೊಂದಿರತಕ್ಕಂತಹ ಈ ಶಿಲ್ಪ ಇಂದು ಅನಾಥವಾಗಿರ್ತಕ್ಕಂಥದ್ದು ದುರದೃಷ್ಟವೇ ಸರಿ. ಇಂತಹ ದೇವಾಲಯಗಳು, ಇಂತಹ ಶಿಲ್ಪಗಳು ಪ್ರತಿಯೊಂದು ಊರಿನಲ್ಲೂ ಸಿಗ್ತವೆ. ಇಂತಹ ಶಿಲ್ಪಗಳನ್ನು, ಇಂತಹ ದೇವಾಲಯಗಳನ್ನು, ಸ್ಥಳಗಳನ್ನು ಉದ್ಯಾನವನಗಳನ್ನಾಗಿಯೋ ಅಥವಾ ವಸ್ತು ಸಂಗ್ರಹಾಲಯದ ಜಾಗಗಳಾಗಿಯೋ ನಿರ್ಮಿಸಿದರೆ ಅದು ಊರಿಗೆ ಒಂದು ಶೋಭೆಯನ್ನು ತರುತ್ತದೆ. ಇಂತಹ ಪ್ರಾಚೀನ ಸ್ಮಾರಕಗಳನ್ನು, ಶಿಲ್ಪಗಳನ್ನು ರಕ್ಷಿಸುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ನಾನು ಮತ್ತೊಮ್ಮೆ ಇದೇ ರೀತಿಯಾಗಿರ್ತಕ್ಕಂತಹ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.